ಒಂದು ಗುಡ್ಯಾಗ ಒಂದು ದೀಪ ಉರಿತಿತ್ತು. ಅದು ಬಹಳ ಸಣ್ಣ ದೀಪ ಉರಿತಿತ್ತು. ಅವಾಗ ಸೂರ್ಯ ಹೊರಟ, ಕಿರಣಗಳ ಒಳಗೆ ಬಂದು ಬಂದು ದೀಪಕ್ಕೆ ಹೇಳೋದು, ಇಲ್ಲೇನು ಮಾಡ್ತೀಯ ಅಂದು. ನಾನು ಸುಮ್ಮನೆ ನಾನು ದೀಪಪ್ಪ ಅಂತ. ಅವು ಕಿರಣ ಹೇಳೋದು, ನಾವು ಬೇಕಾದಷ್ಟು ಜಗತ್ತನ್ನೇ ಬೆಳಗಾಕ ಆರಂಭ ಮಾಡೇವಿ, ನಿಂದೇನದ ಕೆಲಸದ ಆರು ಒಂದು. ಅದು ಹೇಳ್ತು, ನಾನು ಬದುಕೋದೇ ಉರಿಯೋದ್ರ ಮೇಲೆ, ನಿಂದ ನೀನು ನಂದ ನಾನು, ನನ್ನ ವೈಭವ ನಿನಗೆ ಹೆಂಗೆ ಬರ್ತದೆ? ನೀನು ಇಲ್ಲದಾಗ ನಾ ಬೆಳಕ ಕೊಡೋದು, ನೀನು ಇದ್ದಾಗ ಯಾರಾದರೂ ಬೆಳಕ ಕೊಡ್ತಾರೆ, ಅದೇನು ದೊಡ್ಡ ಮಾತು, ರಾತ್ರಿ ಬರ್ತೀಯೇನು ಅಂತ. ದೇವರಿಗೆ ನೀನು ಬೇಕಾಗೋದಿಲ್ಲ, ದೀಪ ಬೇಕಾಗ್ತದೆ ಅಷ್ಟೆ. ದೀಪ ಹಚ್ಸ್ರಿ ದೇವನಿಗೆ ಅಂತಾರೆ, ಸೂರ್ಯನ್ ತಗೊಂಬರ್ರಿ ಅಂತಾರೆ, ಏನು ಕನ್ನಡಿ ಹಿಡೋದು ಇಲ್ಲ. ದೀಪ ದೀಪ, ಅದು ದೀಪ ಹೇಳ್ತದೆ, ಕತ್ತಲೆಯೊಳಗೆ ನಾ ಬೆಳಕಾಗಿರೋದು, ಸುತ್ತಮುತ್ತ ಕತ್ತಲೆ ಇರಬೇಕು, ಅಂಥದ್ರಾಗ ನಾ ಬೆಳಗ್ತಿರ್ಬೇಕು. ಇಲ್ಲೇನು ದೀಪ ಹೆಂಗೆ ಬೆಳಗ್ತದೆ ಕತ್ತಲೆಯೊಳಗೆ? ಸಣ್ಣ ದೀಪ ನೋಡಿದ್ರು ಒಂದು ಇಟ ಇರ್ತದೆ, ಏನು ಮಸ್ತ ಬೆಳೆ. ಹಾಗೆ ಜಗತ್ತೆಲ್ಲ ಕತ್ಲೆದ ಅಂತ ನಾವು ಭಾವಿಸಿದರೂ ನಾವು ಹೆಂಗಿರಬೇಕು ಅಂದ್ರೆ ನಾವೊಂದು ಸಣ್ಣ ದೀಪದಂಗೆ ಬೆಳಕಾಗಿರ್ಬೇಕು ಈ ಜಗತ್ನ್ಯಾಗ. ಜಗತ್ನ್ಯಾಗ ಒಂದು ಹೂವಾಗಿರಬೇಕು. ಹಾಗೆ ಇದು ಜಗತ್ತು ವೈವಿಧ್ಯಪೂರ್ಣ. ಇಂಥ ವೈವಿಧ್ಯಪೂರ್ಣ ಜಗತ್ತಿನಾಗ ಬೇರೆ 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 ವ್ಯಕ್ತಿಗಳು ಬದುಕ್ತಾರೆ, ವಸ್ತುಗಳಿರ್ತಾವ, ಎಲ್ಲ ಇರ್ತಾವ. ಇದು ಜಗತ್ತ. ಇದರ ಹಿಂದಿರುವಂಥ ದೇವರಂತ ನಾವೇನು ಕರಿತೇವಿ, ಆಧಾರ ತತ್ವ ಅಂತ ಏನು ಕರಿತೇವಿ, the basic principle, the substratum of the phenomenal world, ಏನು ಆಧಾರ ಅಂತ ಕರಿತೇವಿ ಅಂಥ ದೇವರು ಸತ್ಯ ದೇವತೆ. ಅದು ಹೇಗದ ಅಂದ್ರೆ ಏಕಂ ಅನೇಜದೇಕಂ ಏಕಂ. ಅದು ಎರಡಿಲ್ಲ, ದೇವರು ಎರಡಲ್ಲ, ದೇವರು ಒಂದೇ. ಅಲ್ಲಮ ಪ್ರಭುಗಳೇ ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರೆ, ಊರೊಳಗೊಬ್ಬ ದೇವ, ಮಡುವಿನೊಳಗೆ ಒಬ್ಬ ದೇವ, ಅಡವಿಯಲ್ಲಿ ಒಬ್ಬ ದೇವ, ಮಡಿಲೊಳಗೆ ಒಬ್ಬ ದೇವ. ನೀರ ನೀರ ಕೂಡಿ, ಬಯಲ ಬಯಲ ಕೂಡಿ, ನರನೆಂಬ ದೇವತಾ ನಿರಾಳ ನೋಡ. ಲಿಂಗವೆಂಬುದು ಅನಂತದ ಹೆಸರು, ಗುಹೇಶ್ವರನೆಂಬುದದೇನೋ. ಏನು ವಚನ ಎಷ್ಟು ಇದು ಅಲ್ಲಮರ ಸುಂದರ ಮಾತು. ಅವರು ಹೇಳ್ತಾರೆ, ನಾವು ಅಂತೇವೆ ಊರಾಗಿನ ದೇವರು, ಆ ಬಳಿಕ ಮಡುವಿನೊಳಗಿರುವ ದೇವರು. ಮಡು ಅಂದ್ರೆ ಸರೋವರ, ಅಂಥವಿಂಥವು ಮರ, ನೀರು ಎಲ್ಲಿರ್ತದೆ ಅದು ಮಡು, ಅಂಥಲ್ಲಿ ದೇವರು ಸಂಗಮೇಶ್ವರ ಅಂತೇವಲ್ಲ ಹಾಗೆ. ಆ ಬಳಿಕ ಅರಣ್ಯದಾಗಿನ ದೇವರು, ಗುಡ್ಡದ ಮ್ಯಾಗಿನ ದೇವರು, ಆ ನಂತರ ಮಡಿಲಾಗ ನಮ್ಮ ಮನ್ಯಾಗಿರೋ ದೇವರು ಅಂತ ನಾವು ಬ್ಯಾರೆ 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 ಮಾಡ್ತೇವಿ. ಊರೊಳಗೊಬ್ಬ ದೇವ, ಮಡುವಿನೊಳಗೊಬ್ಬ ದೇವ, ಅಡವಿಯಲ್ಲಿ ಒಬ್ಬ ದೇವ. ನಮ್ಮ ದೇವರು ಎಷ್ಟದಾರ, ಮತ್ತು ಮನ್ಯಾಗ ಒಬ್ಬ ದೇವ. ಪ್ರತಿಯೊಬ್ಬರ ಮನ್ಯಾಗಿನ ದೇವರು ನಮ್ಮ ದೇವರು, ಅದು ಮಂದಿ ದೇವರು ಅಲ್ಲ. ಎಷ್ಟು ಚಲೋ ಅವರು ಹೇಳ್ತಾರ ಅಲ್ಲಮ ಪ್ರಭುಗಳು, ನೀರ ನೀರ ಕೂಡಿ, ಬಯಲ ಬಯಲ ಕೂಡಿ, ನರನೆಂಬ ದೇವತಾ ನಿರಾಳ ನೋಡ. ಏನ ಮಾತು! ಸುಮ್ಮನೆ ನೀರ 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 ಕೂಡಿ, ಇಲ್ಲೊಂದು ನೀರದ, ಇದೊಂದು ಮಡು, ಇಲ್ಲೊಂದು ಮಡ, ಇಲ್ಲೊಂದು ಮಡ, ಹಿಂಗದಾವಂತ ಇಟ್ಕೊಳ್ಳಿ. ಕೃಷ್ಣ, ಮಲಪ್ರಭಾ, ಪಂಚಗಂಗಾ ಇವೆಲ್ಲ ಅದಾವ. ಪಂಚಗಂಗಾದಾಗೂ ನೀರ ಇಲ್ಲೇನು, ದೂದಗಂಗಾದಾಗೂ ನೀರೇ, ಕೃಷ್ಣದಾಗೂ ನೀರೇ, ಇಲ್ಲೇ ಹಿರಣ್ಯಕೇಶಿಯದಲ್ಲ ಅದು ನೀರೇ. ನೀರದ ಹೆಸರು ಬ್ಯಾರೆ ಬ್ಯಾರೆ ಇಟ್ಟುಕೊಂಡಾರ. ಇಲ್ಲೇನು ಎಲ್ಲ ಹೆಸರ, ಮತ್ತು ಎಲ್ಲ ನೀರೇ. ಪಂಚಗಂಗಾದಾಗೇನು ಬ್ಯಾರೆ ಇರ್ತದೇನು ನೀರು ಬಿಟ್ಟು? ಕೃಷ್ಣದಾಗೊಂದು ಬ್ಯಾರೆ ಇರ್ತದೇನು? ಎಲ್ಲಿದ್ರೇನು, ಯಾವ ಹೊಳೆ ಇದ್ರೇನು, ಯಾವ ಹಳ್ಳ ಇದ್ರೇನು, ಅದಕ್ಕೆ ಸಾವಿರ ಹೆಸರ ಇದ್ರೇನು, ಸಾವಿರ ಥರ ಇದ್ರೇನು, ಈ ನೀರು ನೀರ, ನೀರ ನೀರ ಕೂಡಿ ನೀರ ಇರೋದು.
ಬಯಲ ಬಯಲ ಕೂಡಿ, ಮನ್ಯಾಗ ಒಂದು ಬಯಲ ಹೊರಗೊಂದು ಬಯಲ ಅಂತದ ಏನು? ಬಯಲ ಒಳಗೂ ಅದೇ, ಹೊರಗೂ ಅದೇ. ಹಾಗ ದೇವರಂದ್ರೆ ನೀರಿದ್ದಂಗೆ, ದೇವರಂದ್ರೆ ಬಯಲಿದ್ದಂಗೆ, ಅದು ಒಂದೇ ಇರೋದು. ಎರಡು ಹೆಂಗಿರ್ತಾವ? ಮೂರ್ತಿಗಳ ಬೇರೆ ಬೇರೆ ಆಗಬಹುದು, ಒಳಗಿರುವ ದೇವರು ಒಂದೇ. ನಾವು ಸುಮ್ಮನೆ ಅದನ್ನೆಲ್ಲ ಮಾಡಿಕೊಂಡು ಭಾಳ ಭಾಳ ಮಾಡಿ ಒಂದು ದೇವರು ಎಷ್ಟು ಆನಂದವಾಗಿತ್ತು. ದೇವರು ಏಕಂ ಏಕಂ. ಅಲ್ಲ ಮಹಾಪ್ರಭು ಎಷ್ಟು ಚಂದ ಹೇಳ್ತಾರೆ, ನರನೆಂಬ ದೇವತಾ ನಿರಾಳ ನೋಡ, ನರನೆಂಬ ದೇವತಾ ನಿರಾಳ ನೋಡ. ಎಲ್ಲದರಲ್ಲಿ ಇರುವಂಥ ದೇವ ಅಂತ ಅದಾನಲ್ಲ, ಅವ ಮಾತ್ರ ಎದರಗೂ ಸಿಕ್ಕಿಲ್ಲ, ನಿರಾಳ. ನಿಮ್ಮೂರಾಗಿದ್ದ ನಿಮ್ಮೂರು ದೇವರಾಗಿಲ್ಲ, ಅವ್ರೂರಾಗಿದ್ದ ಅವ್ರೂರು ದೇವರಾಗಿಲ್ಲ. ಅವನಿಗೆ ವಿಠ್ಠಲ ಅಂತ ನೀವು ಕರೆದರೆ, ಒಬ್ಬರು ತಿರುಪತಿ ತಿಮ್ಮಪ್ಪ ಅಂತ ಕರೆದರು, ಮತ್ತೊಬ್ಬರು ಶಿವ ಅಂತ ಕರೆದರು, ವಿಷ್ಣು ಅಂತ ಕರೆದರು, ದೇವರು ಮಾತ್ರ ತಣ್ಣಗದ. ಏನು ಬೆಕ್ಕದ ಕರ್ಕೊಳ್ಳಿ, ನಾ ಇದ್ದಂಗಿರೋದು. ನಮ್ಮ ಪ್ರಕಾರ ಅವ ಇಲ್ಲ, ಅವನ ಪ್ರಕಾರ ನಾವು ತಿಳ್ಕೋಬೇಕಷ್ಟೆ. ದೇವ ನರನೆಂಬ ತಾ ದೇವತಾ ನಿರಾಳ ನೋಡ. ಆಕಾರಗಳು ಎಷ್ಟು ಬ್ಯಾರೆ ಬ್ಯಾರೆ ಇದ್ರೇನು, ದೇವರು ಒಂದೇ ಅಲ್ಲೇನು? ಒಂದೇ ಅಲ್ಲೇನು? ಬೆಳಕ ಮನ್ಯಾಗಿದ್ರೇನು ಹೊರಗಿದ್ರೇನು, ಬೆಳಕು ಬೆಳಕೇ ಅಲ್ಲೇನು? ಏನು ಮನ್ಯಾಗೇನು ಬೆಳಕೊಂದು ಬಹಳ ಬ್ಯಾರೆ ಇರ್ತದ, ಹೊರಗೆ ಬೆಳಕೊಂದು ಬ್ಯಾರೆ ಇರ್ತದಂತದ ಏನು? ಬೆಳಕ ಹೊಲಸಿನಾಗಿದ್ದರೂ ಬೆಳಕ ಹೊಲಸಾಗೋದಿಲ್ಲ. ಸ್ವಚ್ಛ ಜಾಗದಾಗಿದ್ರೆ ಬೆಳಕು ಸ್ವಚ್ಛ ಆಗೋದಿಲ್ಲ. ಬೆಳಕು ಬೆಳಕೇ, ಏನೂ ಹಚ್ ನಿರಾಳ. ಹಾಗ ದೇವರು ಎಲ್ಲಿದ್ರೇನು, ದೊಡ್ಡ ಗುಡಿಯಾಗಿದ್ದರೂ ನಿರ್ಲಿಪ್ತ, ಸಣ್ಣ ಗುಡಿಯಾಗಿದ್ದರೂ ನಿರ್ಲಿಪ್ತ, ಯಾರ ಮನೆಯಾಗಿದ್ದರೂ ಅಷ್ಟೇ, ಹೊರಗಿದ್ರು ಅಷ್ಟೇ, ದೇವತಾ ನಿರಾಳ ನೋಡ. ನೀವೇನು ನೀವು ನೈವೇದ್ಯ ಭಾರಿ ಭಾರಿ ಮಿಷ್ಟಾನ್ನ ಕೊಟ್ಟರೂ ಅಷ್ಟೇ, ಏನು ಸುಮ್ಮನೆ ಒಂದು ಕಲ್ಸಕ್ಕರೆ ಕೊಟ್ಟರು ಸಹಿತ ಅಷ್ಟೇ, ಆತ ನಿರಾಳ. ಸುಮ್ಮನೆ ನಮ್ಮ ಭಾವಕ್ಕೆ ನಮ್ಮ ಆನಂದಕ್ಕೆ ನಾವು ಕೊಡೋದಷ್ಟೆ. ಅವೇನು ಎಣಿಸ್ತಾನೇನು ಎಷ್ಟು ದೀಪ ಹಚ್ಚಾರ, ಲಕ್ಷ ಅಂತ ಹೇಳ್ಯಾರ, ಎಟ್ಟೆಟ್ಟು ಹಚ್ಚಾರ, ಹಿಂಗೇನು ಎಣಸ್ಕೋತ ಹೋಗ್ತಾನೇನು ದೇವರು? ಪಣತಿ ಪಣತಿ ಇದು ಯಾರ್ಯಾರದು? ಇವುದು ಇಪ್ಪತ್ತೈದು ದೀಪಗಳು ರಾಮಂದು, ಇವು ಇಪ್ಪತ್ತೈದು ಇಂಥವ್ರದು ಭೀಮಂದು. ಹಿಂಗೇನ್ರೆ ದೇವರು ಭಾಗ ಮಾಡ್ತಾನೆ ಹೇಳಿ? ದೇವರಂದ್ರೆ ದೇವರು. ನಮ್ಮ ಮನಸ್ಸಿನೊಳಗೆ ಒಂದು ದೀಪ ಹೊತ್ತಿತು ಅಂದರೆ ಅಲ್ಲೇ ಬೆಳಕ. ಲಕ್ಷ ಬೆಳಕಲ್ಲ, ಎಷ್ಟು ಜನರ ಹೃದಯದಾವ ಅಷ್ಟು ಜನರ ಹೃದಯದೊಳಗೆ ಭಕ್ತಿಯ ಬೆಳಕ, ಅದು ಬೆಳಕು. ಅಲ್ಲಿ ದೀಪ ಹಚ್ಚಿಕೋಬೇಕಷ್ಟು, ಅದು ನಿಜವಾದ ದೀಪ. ನರನೆಂಬ ದೇವತಾ ನಿರಾಳ ನೋಡ, ಲಿಂಗವೆಂಬುದು ಅನಂತದ ಹೆಸರು. ಅಲ್ಲಮರು ಎಷ್ಟು ಚಲೋ ಮಾತು ಹೇಳ್ತಾರೆ. ಲಿಂಗ ಅಂದರೆ ಏನು? ಲಿಂಗ ಅಂದರೆ ದೇವರು. ಲಿಂಗ ಅಂದರೆ ಏನು? ದೇವರಂದ್ರೆ ಏನು? ಅನಂತದ ಹೆಸರು. ಇದೇನು ಅನಂತತ ಅದ, ಇದ ಲಿಂಗ. ಸುಮ್ಮನೆ ಕಣ್ಣು ಬಿಡ್ರಿ, ಅನಂತತ, ಯಾವುದು ಕೊನೆಯೇ ಇಲ್ಲ, ಅದು ಲಿಂಗ. ಯಾವುದು ಅನಂತವಾಗಿರ್ತದ ಅದು ಸಾಯೋದು ಇಲ್ಲ, ಹುಟ್ಟೋದು ಇಲ್ಲ, ಸದಾ ಇರೋದು. ಲಿಂಗವೆಂಬುದು ಅನಂತದ ಹೆಸರು. ಆದರೆ ದೇವರು ಭಾಗ ಭಾಗ ಮಾಡಿ ನಾವು ಎಷ್ಟು ಬಡದಾಡ್ತೇವೆ. ಅವರೊಂಥರ ಬ್ರಿಟಿಷರು, ಇದು ಪಾಶ್ಚಿಮಾತ್ಯರದ್ದು ಒಂದು ಒಂದು ದೇವರು, ಅಲ್ಲಿಂದ ನಡುವೆ ಇದ್ದವ್ರದ್ದು ಒಂದು ದೇವರು, ನಮ್ಮದೊಂದು ದೇವರು. ಎಷ್ಟು ಮಜಾ ಮಜಾ ಮಾಡಿಕೊಂಡೆ. ಭಾ ಭಾರತದವ್ರದ್ದು ದೇವರು ಬೇರೆ, ಅರಬಸ್ಥಾನದ ದೇವರು ಬೇರೆ, ಇಸ್ರೇಲದ ದೇವರು ಬೇರೆ, ಪಾಶ್ಚಿಮಾತ್ಯರ ದೇವರು ಬೇರೆ, ಜಪಾನಿ ದೇವರು ಬೇರೆ, ಮನುಷ್ಯರು ಬೇರೆ ಆದ್ರೆ ದೇವರು ಬೇರೆ ಆಗ್ತಾನೇನು? ದೇವರೇನ ನಮ್ಮನ್ನು ನೋಡಿ ನಮ್ಮ ಸಲುವಾಗಿರ್ತಾನೇನು? ದೇವರಂದ್ರೆ ವಿಶಾಲತ, ಮ್ಯಾಲ ಕೆಳಗಿರೋದಲ್ಲ, ಎಲ್ಲ ಕಡೆ ಇರೋದೇ ದೇವರು. ಎಲ್ಲರ ಒಂದು ಮನೆ ಹಿಡ್ಕೊಂಡಿರ್ತಾನೇನು? ಎಲ್ಲರ ಲೋಕ ಹಿಡ್ಕೊಂಡಿರ್ತಾನೇನು? ಸಮಗ್ರ ಜಗತ್ತೆಲ್ಲ ಅವನ ನಿಲಯ ಇದು. ಜಗತ್ತೇ ಆತನ ಒಂದು ಮಂದಿರ ಇದು. The whole universe is his temple. ಜಗತ್ತೇ ಪರಮಾತ್ಮನ ಆಲಯ. ಆತ ಇಲ್ಲೇ ಅಲ್ಲೇ ಎಲ್ಲ ಕಡೆ. ಇದು ಏಕಂ, ದೇವರು ಒಬ್ಬ, ಗೊತ್ತಿರಲಿ, ಒಬ್ಬ ದೇವರು. ಊರೊಳಗೊಬ್ಬ ದೇವ, ಮಡುವಿನೊಳಗೊಬ್ಬ ದೇವ, ಅಡವಿಯೊಳಗೆ ಒಬ್ಬ ದೇವ, ಮಡಿಲೊಳಗೆ ಒಬ್ಬ ದೇವ. ಎಲ್ಲಿ ನೀರ ನೀರ ಕೂಡಿ ಬಯಲ ಬಯಲ ಕೂಡಿ ನರನೆಂಬ ದೇವತಾ ನಿರಾಳ.
ದೇವರು ನಿರಾಳ, ಯಾವುದೆಲ್ಲಿ ಎಷ್ಟು ಶಾಂತ ಶಾಂತ. ಹಂಗೆ ಎಲ್ಲರದು ಏನೇನು ಮಾಡ್ತಾರಂತ ಲೆಕ್ಕ ಹಾಕೋತು ದೇವರು ಹೋದ್ರೆ ತಲೆ ಕೆಟ್ಟೋಗ್ತದೆ. ಹೇಳಿ ಎಷ್ಟು ಕಷ್ಟದ. ಈಗ ಪೂಜಾರಿಗಳು, ಈಗ ನಾನು ಪೂಜಾರಿ ಆದೆ ಅಂದ್ರೆ ನನಗೆ ಗೊತ್ತಾಗ್ತದೆ ಇವ್ರು ಹೆಚ್ಚು ತಂದಾರ, ಇವ್ರು ಕಡಿಮೆ ತಂದಾರ. ದೇವ್ರು ಏನ್ರೆ ಕಡಿಮೆ ತಂದಾನ ಹೆಚ್ಚು ತಂದಾನ ಅಂತ ಅಂತಾನೇನು? ಅವ ತಣ್ಣಗದಾನ, ತಲೆ ಕೆಡ್ಸ್ಕೊಂಡವ ನಾನು, ತಲೆ ಕೆಡ್ಸ್ಕೊಂಡವ ನಾನು. ಹಾಗೆ ದೇವ ಏಕಂ, ಒಂದು ದೇವ. ನೀವು ಯಾವುದರ ಹೆಸರ ಕೊಟ್ಕೊಳ್ಳಿ, ನಿಮಗೆ ಹೆಂಗೆ ಬೇಕು ಹಂಗೆ ಹೆಸರ ಕೊಟ್ಕೊಳ್ಳಿ, ದೇವರಂದ್ರು ಒಂದು. ಅದೇನು ಸ್ತ್ರೀ ಅಲ್ಲ ಪುರುಷ ಅಲ್ಲ. ದೇವರು ಏನರ ಸ್ತ್ರೀ ಪುರುಷ ಇರ್ತಾರೆ ಹೇಳಿ? ಶರೀರಕ್ಕೆ ಪುರುಷ, ಶರೀರ ಸ್ತ್ರೀ. ಆದರೆ ಶರೀರವೇ ಇಲ್ಲದಂಥ ದೇವರು ಎಂದಾದರೂ ಪುರುಷ ಸ್ತ್ರೀ ಇರ್ತಾನೆ? ನಾವು ಎಷ್ಟು ಮಾಡ್ದೇವಿ ದೇವರಿಗೆ ಮಾತಾಡ ಮಕ್ಕಳು, ಏನು ಮಜಾ ಮಜಾ ಮಾಡ್ದೇವಿ. ಅವು ಸಪ್ತ ಏನದ ಮ ಏಳು ಮಕ್ಕಳ ಏನದು ಇವೆಲ್ಲ ದೇವರು. ನಮ್ಮ ಏಳು ಮಕ್ಕಳಾದ ಕೂಡಲೇ ಒಂದು ದೇವರು. ಹೆಂಗಿದೆ ದೇವ ಅಂದ್ರೇನು? ಅದೊಂದು ತತ್ವ, ಬೆಳಕ, ಅದೊಂದು ಸುಂದರವಾದಂಥ ವಿಸ್ತಾರ, ಪ್ರಶಾಂತತೆಯೇ ದೇವರು, ಜ್ಞಾನವೇ ದೇವರು, ಅನಂತತೆಯೇ ದೇವರು. ಅಲ್ಲಮ ಹೇಳ್ತಾರೆ, ಲಿಂಗವೆಂಬುದು ಅನಂತದ ಹೆಸರು. ಆ ಭಾವ ಹೆಸರು ಇರಲಿ, ಬೇರೆ ಬೇರೆ ಹೆಸರ ಇಟ್ಕೊಳ್ಳೋಣ. ಈಗ ವಿಠಲ ಅಂದರೂ ಎಲ್ಲ ದೇವರ ಮೂಲ ದೇವರೇ ವಿಠಲ, ಸುಮ್ಮನೆ ಹೆಸರು. ಹಾಗೆ ಬಸ್ ಅಲ್ಲಮ ಪ್ರಭು ಏನು ಚಂದ ಮಾತಾಡಿದ. ಏಕಂ ಅನೇಜತ್ ಏಕಂ ಋಷಿ ಹೇಳ್ತಾ ಇದ್ದಾನೆ ಗುರು. ಆ ಬಳಿಕ ಜಗತ್ತು ಹೇಗದ? ಅನೇಕ. ಜಗತ್ತು ಅನೇಕ, ದೇವರು ಏಕ. ನಮ್ಮ ಹೃದಯಗಳು ಅನೇಕ, ಒಳಗಿರುವಂಥ ಬೆಳಕ ಏಕ. ಗುಡಿಗಳು ಲಕ್ಷ ಲಕ್ಷ, ಆದರೆ ಒಳಗಿರುವಂಥ ದೇವರು ಏಕ. ವಿಶ್ವದ ತುಂಬೆಲ್ಲ ಬರೇ ನಾವು ಗುಡಿ ಕಟ್ಟದಲ್ಲೇ ದೇವರಿರ್ತಾನೇನು? ನೀವು ಗುಡಿನೇ ಇಲ್ಲದಾಗ ದೇವರು ಎಲ್ಲಿದ್ದ? ಮನುಷ್ಯ ಈಗ ಇತ್ತೀಚೆ ಗುಡಿ ಕಟ್ಟಕ್ಕೆ ಶುರು ಮಾಡ್ಯಾನ, ಒಂದು ಹತ್ತಿಪ್ಪತ್ತು ಸಾವಿರ ವರ್ಷದ ಹಿಂದೆ.
ಈಗೆಲ್ಲಿ, ಈಗ ಮುಂದೆ ಹಿಂದೆಲ್ಲಿತ್ತು? ಏನಿರಲಿಲ್ಲ, ವಿಶ್ವ ಇದು. ಇಂಥ ಭೂಮಿಯನ್ನು ರಚನಾ ಮಾಡಿದಂಥ ದೇವರು, ಇಂಥ ಅದ್ಭುತ ನಕ್ಷತ್ರಗಳನ್ನೇ ನಿರ್ಮಾಣ ಮಾಡಿದಂಥ ದೇವರು ಒಂದು ಗುಡಿ ಕಟ್ಟಪ್ಪ ನನಗಂತೂ ಎಲ್ಲಾದರೂ ಹೇಳೋದು ಸಾಧ್ಯವೇ? ನಾನು ಬಿಸಿಲಾಗ ನಿಂತೇನಿ, ನಾನು ಮಳೆಯಾಗ ನಿಂತೇನಿ, ತೋಸ್ಗೋತೇನಿ, ನನ್ನ ಮ್ಯಾಲ ಒಂದಿಟ್ಟು ಏನರೇ ತಗಡ ಹಾಕುವಂತ ಎಲ್ಲಾದರೂ ದೇವರು ಹೇಳಬಹುದೇ? ನಾವು ವಿಚಾರ ಮಾಡಬೇಕು. ಅದರರ್ಥ ಗುಡಿ ಕಟ್ಟಬಾರ್ದಂತಲ್ಲ. ಗುಡಿ ಕಟ್ಟೋದು ನಮ್ಮ ಆನಂದ, ನಾವು ಕುಂಡ್ರಾಕ, ನಿಲ್ಲಾಕ, ಒಂದಿಷ್ಟು ದೇವರ ಧ್ಯಾನ ಮಾಡಾಕ, ಒಂದಿಷ್ಟು ದೇವರ ಆರಾಧನಾ ಮಾಡಾಕ ನಮ್ಮ ಅನುಕೂಲತೆಗಾಗಿ ನಾವು ಕಟ್ಟೋದು. ಆದರೆ ದೇವನಿಗಾಗಿ ಅಂತ ಅಲ್ಲ. ಆ ಬಳಿಕ ನಮ್ಮ ಸಂತೋಷಕ್ಕಾಗಿ ನಾವೊಂದು ಹೆಸರ ಇಡೋದು, ಆದರೆ ದೇವನಿಗೆ ಒಂದು ಹೆಸರ ಅಂತ ಇಲ್ಲ. ಆತ ಏಕಂ ಏಕಂ ಅನೇಜದೇಕಂ ಮನಸೋ ಜವೀಯ. ಮನುಷ್ಯನೇ ಮೂರನೇ ಲಕ್ಷಣ ಹೇಳ್ತಾ ಇದ್ದಾನೆ, ಋಷಿ ಹೇಳ್ತಾ ಇದ್ದಾನೆ, ನೋಡು ಮನಸ್ಸೋ ಜವೀಯ, ಮನಸ್ಸು ಬಹಳ ವಿಚಿತ್ರದ. ಅದು ಜವೀಯ, ಅದು ಯಾವಾಗಲೂ ಹೊಯ್ದಾಡ್ತಾ ಇರ್ತದ, ಹರಿದಾಡ್ತಾ ಇರ್ತದ. ಮನಸ್ಸು ಯಾವಾಗಲೂ ಹರಿದಾಡ್ತಾ ಇರ್ತದ. ದೇವ್ರ ಹೆಂಗದಾನ? ಜವೀಯ, ಅದು ಎಲ್ಲೆಲ್ಲಿ ಹೋಗ್ತದ ಅಲ್ಲೇ ದೇವರು. ಮನಸ್ಸು ಬೇಕಾದಲ್ಲಿ ಹೋಗಲಿ, ಅಲ್ಲೇ ದೇವರು. ಮನಸ್ಸು ಬಹಳ ಚಲನಶೀಲ. ಯಾರ ಮನಸ್ಸು ಸುಸ್ಥಿರವಾಗಿ ಹಿಂಗೆ ಒಂದು ಕಡೆ ಇರ್ತದ ಹೇಳಿ? ಅದು ಚಲಿಸಲೇಬೇಕು, ಅದು ಚಲಿಸ್ತಾನೇ ಇರಬೇಕು. ಆದರೆ ಅದು ಎಲ್ಲೇ ಹೋಗಲಿ, ಯಾವುದೇ ಕಾಲಕ್ಕೆ ಹೋಗಲಿ, ಯಾವುದೇ ದೇಶಕ್ಕೆ ಹೋಗಲಿ, ಮನಸ್ಸು ಹೋದಲ್ಲೇ ಅಲ್ಲೇ ದೇವರು. ಅದು ದೇವನ ರೀತಿ, ಅಸ್ತಿತ್ವ. ನೀವು ಕಣ್ಣು ಬಿಟ್ಟಲ್ಲೆಲ್ಲ ಇಲ್ಲೇ, ಮನಸ್ಸು ಹರಿದಲ್ಲೆಲ್ಲ ಲೋಕ ಇಲ್ಲೇನು, ಆಕಾಶ ಇಲ್ಲೇನು, ಬೆಳಕಿಲ್ಲೇನು, ಬೇಕಾದಲ್ಲಿ ಹರಿಲಿ ಮನಸ್ಸು, ಅಲ್ಲೇ ಇರೋದೇ ಅದೇ. ಹಾಗೆ ಮನಸ್ಸು ಕಾಶಿಗೆ ಹೋದರೂ ಅಲ್ಲೇ ದೇವರು, ಮನಸ್ಸ ಬೆಟ್ಟಗಳ ಮ್ಯಾಲೆ ಹೋದರೂ ದೇವರು. ಮನ್ಯಾಗ ಮನಸ್ಸು ಬಂದ್ರೆ ದೇವರಿಲ್ಲ ತಿಳ್ಕೊಬೇಡ, ಅಲ್ಲಿಯೂ ದೇವರೇ.
ಮನಸ್ಸು ಹೋದಲ್ಲೆಲ್ಲ ದೇವರು. ಯಾಕೆ? ದೇವ ಇಲ್ಲದ ಸ್ಥಳನೇ ಇಲ್ಲಾದ ಬಳಕ ಮನಸ್ಸು ಎಲ್ಲಿ ಹೋಗೋದದ ಹೊರಗೆ. ನಾವಂತೇವಿ ಗುಡ್ಯಾಗ ಎಲ್ಲ ಶಿಸ್ತಾಗಿ ಕೂತ್ಕೊಂಡು ಚಲೋ ವಿಚಾರ ಮಾಡಿ ಬರ್ತೇವಿ, ಹೊರಗೆ ಬಂದ ಕೂಡಲೇ ಸಿಗಾರೇಟ್ ಹಚ್ತೇವಿ. ಇಲ್ಲೇ ನಮ್ಮ ಕಲ್ಪನಾ ಏನು ಅಂದರೆ ಒಳಗೆ ದೇವ್ರದಾನ, ಹೊರಗೆ ಯಾರು ನೋಡ್ತಾರೆ ನಮಗೆ? ಯಾರು ನೋಡ್ತಾರೆ? ಇದು ಹೀಗೆ ಆಗೇನೆ ನಾವು ಹಿಂಗಾಗಿದ್ದು. ಒಳಗೂ ದೇವರು ಹೊರಗೂ ದೇವರು, ಎಲ್ಲ ಕಡೆ ಸೂರ್ಯ ನಂಗೆ ನೋಡ್ತಾ ಇದ್ದಾನ ಅಂತ ಗೊತ್ತಿದ್ರೆ ಯಾರೂ ಮೋಸ ಮಾಡಕ್ಕೆ ಹೋಗ್ತಿದ್ದಿಲ್ಲ, ಯಾರೂ ಕರಪ್ಷನ್ ಮಾಡ್ಲಿಕ್ಕೆ ಹೋಗ್ತಿರ್ಲಿಲ್ಲ. ನೋಡ್ತಾರ ಅಂತ ಗೊತ್ತಾದ್ರೆ ಟೇಬಲದ ಮ್ಯಾಲೂ ಅವನೇ, ಟೇಬಲದ ಕೆಳಗೂ ಅವನೇ. ಕಾಣೋದಿಲ್ಲ ಏನು ಟೇಬಲ್ ಕೆಳಗೆ? ಮನುಷ್ಯಾಗ ಕಾಣಿಸ್ತದಂದ ಬಳಕ ದೇವರಿಗೆ ಗೊತ್ತಾಗೋದಿಲ್ಲ ಏನು ಕೆಳಗೆ ಏನದ, ಹ್ಯಾಂಗ ಕೊಟ್ರೇನು. ಮನದೊಳಗದ ಎಲ್ಲ ಮನದ ಅಣ್ಮ ಗುರುಸಿದ್ಧ ಮರಿಯಾಗುವ ಇಲ್ಲ. ಕ ಲೋಕಕ್ಕೆ ಕಾಣದಿದ್ರೇನಾಯ್ತು, ಜಗವೇನು ಬಲ್ಲದು ಇಲ್ಲ, ಜನರೇನು ಬಲ್ಲರೋ, ಒಳಗಾಗೋ ಕೃತ್ಯವ ಮನವರಿಯದ ಕಳ್ಳತನವಿಲ್ಲವಲ್ಲ. ಮನವರಿಯದ ಕಳ್ಳತನವಿಲ್ಲವಲ್ಲ. ಜಗತ್ತಿಗೆ ಗೊತ್ತಾಗಲಿಕ್ಕಿಲ್ಲ ನಾನೇನು ಕೆಟ್ಟ ಮಾಡ್ತೀನಿ ಅಂತ, ಆದರೆ ನನ್ನ ಮನಸ್ಸಿಗೆ ಗೊತ್ತಾಗ್ತದ ಇಲ್ಲ. ಮನಸ್ಸಿನಲ್ಲಿಯೇ ಪರಮಾತ್ಮನಿದ್ದ ಬಳಿಕ ಅವನಿಗೆ ಗೊತ್ತಾಗೋದಿಲ್ಲೇನು? ಇದು ಲಕ್ಷ್ಯಕ್ಕೆ ಬರಬೇಕು. ಗುರು ಹೇಳ್ತಾನೆ, ಹಿಂಗೆ ವಿಚಾರ ಮಾಡು ಅಂದ್ರೆ ನೀನು ಜೀವನ ಚಂದ ಸಾಗಿಸ್ತಿ. ಇದು ಮೂರನೆಯ ಲಕ್ಷಣ. ಮೊದಲನೇದ್ದು ಅನೇಜತ್, ದೇವರು ಸ್ಥಿರ. ಮತ್ತೆ ಎಲ್ರೆ ಮಲ್ಗ್ಯಾನ ಅಂತ ತಿಳ್ಕೊಬೇಡ, ಯಾವಾಗಲೂ ಸ್ಥಿರ. ನೀನೇನ್ರೆ ಮಾಡಿದ ಕೂಡಲೇ ಹೊರಗೆ ಹೋಗ್ತಾನೆ ಒಳಗೆ ಬರ್ತಾನ ಅಂತ ತಿಳ್ಕೊಬೇಡ, ಸ್ಥಿರ ಇರೋದೇ ಹಾಗೆ. ಗುಡಿ ಬಿದ್ದರೂ ಅವ ಇರ್ತಾನೆ, ಗುಡಿ ಎದ್ದರೂ ಅವ ಇರ್ತಾನೆ, ಇರೋದು ಸ್ಥಿರ. ಅನೇಜತ್ ಏಕಂ, ಒಬ್ಬನೇ ಅದಾನ. ಮತ್ತು ಅವ್ರ ದೇವ್ರು ನಮಗೇನು ಸಂಬಂಧ ಇಲ್ಲ ತನಬೇಡ, ಎಲ್ಲ ದೇವರು ಅಷ್ಟೇ. ಯಾವ ಹೆಸರ ಕರೆದ್ರೆ ಏನು, ಅವು ನಮ್ಮ ಹೆಸರುಗಳು, ನಾವಿಟ್ಟ ಹೆಸರುಗಳು. ನಾವಿಲ್ಲದಾಗ ಹೆಸರೇ ಇರಲಿಲ್ಲೇನು? ಇತ್ತೇನು ಯಾವುದರ ಹೆಸರು ಏನೂ ಇರಲಿಲ್ಲ. ಹಾಗೆ ನಮ್ಮ ಹೆಸರುಗಳಿವೆಲ್ಲ. ಮೂರನೇದ್ದು, ಮನಸ್ಸು ಎಲ್ಲೆಲ್ಲಿ ಹರಿದಾಡ್ತದೆ ಅಲ್ಲೆಲ್ಲ ದೇವರಿದಾನ, ಅಲ್ಲೆಲ್ಲ ಪರಮ ಆತ್ಮ ವಸ್ತು ಇದೆ, ಪರಮ ಸತ್ಯ ತತ್ವ ಇದೆ. ಇದನ್ನು ಮರಿಬೇಡ ಅಂತ ಗುರು.